ನಮಸ್ಕಾರ, Karnataka ಟಿವಿಗೆ ಸ್ವಾಗತ. ಎಸ್, ಬೆಂಗಳೂರಿನ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಎಣ್ಣೂರು ಕ್ರಾಸ್ ಸರ್, ಇದು ಎಣ್ಣೂರು ಕ್ರಾಸ್ ನಲ್ಲಿದ್ದೀವಿ. ಇಲ್ಲಿನ ಜನ ಯಾರನ್ನ ಸಂಸದರಾಗಬೇಕು ಅಂತ ಬಯಸ್ತಾರೆ, ಯಾರನ್ನ ಪಿ ಎಂ ಆಗ್ಬೇಕಂತ ಬಯಸ್ತಾರೆ, ಬನ್ನಿ ಮಾತಾಡ್ಸೋಣ. ಸರ್, ದೊಡ್ಡವರೇ ನಮಸ್ಕಾರ.
ನೋಡಿ, ಯಾರು ಒಳ್ಳೇದು ಮಾಡ್ತಾರೋ.
ನಾನು ನಿಮ್ಮ ಹೆಸರು ಹೇಳಿ ಫಸ್ಟ್.
ನಮ್ಮ ಹೆಸರು ಆರ್ ರಫೇಲ್.
ಆರ್ ರಫೇಲ್.
ಹಾ, ಸಂತ ಅಂತೋಣಿಯವರ ಕ್ರೈಸ್ತ ಸೇವಾ ಸಂಘದ ಅಧ್ಯಕ್ಷರು.
ಯಾರು ಎಂ ಪಿ ಆಗ್ಬೇಕು?
ಹಾ, ಒಟ್ಟಿನಲ್ಲಿ ನಮಗೆ ಯಾರು ಒಳ್ಳೇದು ಮಾಡ್ತಾರೋ ಅವರು ನಮಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಡ್ಬೇಕು ಅಷ್ಟೇ.
ಈಗ ಎಲೆಕ್ಷನ್ ಬಂದ್ಬಿಡ್ತು, ಈಗ ಎಲೆಕ್ಷನ್ ನಾಳೆ ಎಲ್ಲ ನಡೆದು ಯಾರು ಒಳ್ಳೇದ್ ಮಾಡ್ತಾರೆ ಯಾರು ಬಿಡ್ತಾರೆ ಅಂತ ಹೆಂಗ್ ಗೊತ್ತಾಗ್ಬಿಡ್ತದೆ ಈಗ?
ಹಾ, ಮೂರು ಇದೆ ನೋಡ್ರಿ. ಪಿ ಸಿ ಮೋಹನ್ ಅಥವಾ ಎರಡು ಸತಿ ಗೆದ್ದಿದ್ದಾರೆ. ಆದವರಿಗೆ ಚೆನ್ನಾಗಿ ಮಾಡಿದೀನಿ ಅಂತ ಹೇಳ್ತಾರೆ. ಯಾರಿಗೆ ಏನ್ ಮಾಡಿದಾರ ನಮಗ್ ಗೊತ್ತಿಲ್ಲ. ಆದ್ರೆ ನಮ್ಮ ಏರಿಯಾದಲ್ಲಿ ಇದುವರೆಗೂ ನಾವು ಬಂದಿದ್ದೂ ಇಲ್ಲ, ನಾವು ನೋಡಿದೂ ಇಲ್ಲ. ಹಾ, ಒಟ್ಟಿನಲ್ಲಿ ಅಷ್ಟು ಮಾತ್ರ ನಮ್ಗೆ ಗೊತ್ತಿದೆ.
ಹಾಗಾದ್ರೆ ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ ಯಾರಿಗಂತ ಅಂತಲ್ಲ, ಒಳ್ಳೇದು ಯಾರು ಮಾಡ್ತಾರೋ ಅವ್ರಿಗೆ ಬೆಂಬಲ ಕೊಡ್ಬೇಕು.
ಈಗ ಓಟ್ ಹಾಕಲ್ವಾ ಹಾಗಾದ್ರೆ?
ಓಟ್ ಹಾಕ್ತಿವಿ.
ಮತ್ತೆ ಯಾರಿಗ ಹಾಕ್ತೀರ ಹಾಗಾದ್ರೆ?
ಓಟ್ ನಾನು ಆ ಕಾಲದಿಂದಾನು ದಳದವನಾಗಿದ್ದೆ. ಈಗ ಎಲ್ಲ ಪಾರ್ಟಿಗಳು ಚೋಚಬತ್ತಾಗಿದೆ. ನಾವು ಯಾರಿಗ ಹಾಕ್ತೀವಿ ಯಾರಿಗಿಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಓಟ್ ಹಾಕ್ಲೇಬೇಕು.
ಯಾರಿಗೆ ಆಗ್ತದೆ ಯಾರಿಗೆ ಬಿಡ್ತದೆ ನಮ್ಗೆ ಗೊತ್ತಾಗ್ತಿಲ್ಲ ಅಂತಾರೆ. ಸರಿ, ಓಕೆ. ಪ್ರಧಾನ ಮಂತ್ರಿ ಯಾರಾಗಬೇಕು ನಮ್ಮ ದೇಶಕ್ಕೆ?
ಪ್ರಧಾನಮಂತ್ರಿ ಮುಂಚೆ ಇದ್ದಂಗೆ ಇವಾಗಿಲ್ಲ. ಆಮೇಲೆ ಜನ ಏನೇನ್ ಹೇಳ್ತಾರೋ ಜನದ ಬಗ್ಗೆ ಹೋಗುತ್ತೆ. ನಾವೊಬ್ರು ಹೇಳ್ಬಿಟ್ರೆ ಆಗುತ್ತಾ? ಯಾರಾಗ್ಬೇಕು ಅನ್ನೋದು ನಾವ್ ಯಾರ ಯಾರ ಕೈಯಲ್ಲಿದೆ?
ಅಣ್ಣ ನೀನ್ ಅಷ್ಟೊತ್ತಿಂದ ಬರೀ ಅಣ್ಣ ಅಣ್ಣ ಒಂದ್ ನಿಮಿಷ.
ಯಾರ
ಅವ್ರಾಗ್ಲಿ ಇವ್ರಾಗ್ಲಿ, ಅವ್ರ್ ಬಿಡ್ಲಿ ಇವ್ರ್ ಬಿಡ್ಲಿ, ಯಾರಾದ್ರೇನು ಹಿಂಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಓಟ್ ಹಾಕೋ ಹಕ್ಕು ಇರುತ್ತೆ. ಇಂಥವ್ರು ನಮ್ಗೆ ಎಂ ಪಿ ಆಗ್ಬೇಕು, ಇಂಥವ್ರು ನಮ್ಮ ಕ್ಷೇತ್ರಕ್ಕೆ ಶಾಸಕರಾಗಬೇಕು, ಇಂಥವ್ರು ನಮ್ಮ ದೇಶಕ್ಕೆ ಪ್ರಧಾನಿ ಆಗ್ಬೇಕು, ಸಿ ಎಂ ಆಗ್ಬೇಕು ಅನ್ನೋ ಹಕ್ಕು ಪ್ರತಿಯೊಬ್ಬರಿಗೂ ಇರುತ್ತೆ. ನಿಮ್ಗೆ ಯಾರಾಗ್ಬೇಕಷ್ಟೆ?
ನಮಗೆ ಇವರು ಕಾಂಗ್ರೆಸ್ನವ್ರು ಆದ್ರೆ ಒಳ್ಳೇದೇ.
ಈ ಮಾತು ಆಗ್ಲೇ ಹೇಳ್ಬಿಟ್ರೆ ನಾನು ಯಾಕೆ ಅಂತ ಕೇಳ್ತೀನಿ, ಯಾಕೆ ಹೋಗ್ಲಿ?
ಆ ಯಾಕಂದ್ರೆ ಇಷ್ಟು ಇಷ್ಟು ವರ್ಷನಕ ಎಪ್ಪತ್ತು ವರ್ಷನಕ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತಂತಾರೆ. ಅವ್ರು ಮಾಡಿರೋದ್ರಲ್ಲಿ ಇವ್ರು ಬಂದು ಐದು ವರ್ಷದಲ್ಲಿ ಯಾರು ಏನು ಮಾಡಿಲ್ಲ, ಅದಕ್ಕೆ ನಾವೇನ್ ಮಾಡಕ್ಕಾಗುತ್ತೆ? ಇವ್ರ ಹತ್ರ ಹೋಗಿ ನಾವು ಗಲಾಟೆ ಮಾಡಕ್ಕಾಗುತ್ತಾ?
Thank you sir. ನಮಸ್ಕಾರ.
ಸರ್ ಅಲ್ಲಿ ಮಾತಾಡಿ, ನಮ್ ದೊಡ್ಡವ್ರ ಹತ್ರ ಮಾತಾಡಿ.
ಯಾಕೆ ಯಾಕೆ ಮಾತಾಡಿಕ್ಕಿಲ್ಲ? ನಾನು ಮಾತಾಡಿಸ್ತೆ ಬಿಡೋದೇ ಇಲ್ಲ. ಐಡಿಯಾ ನಾನ್ ಕೊಡ್ತೀನಿ. ಯಾರು ಎಂ ಪಿ ಆಗ್ಬೇಕು?
ನಮ್ಗೆ ಗೊತ್ತಿಲ್ಲ
ಪ್ರಧಾನ ಮಂತ್ರಿ ಯಾರಾಗಬೇಕು?
ಸರ್. ಪ್ರಧಾನ ಮಂತ್ರಿ ಯಾರು ಅಂತ ನಮ್ಗಿನ್ನೂ ಇದಿಲ್ಲ ಸದ್ಯಕ್ಕೆ. ಈಗ ಮೋದಿ ಆದ್ರೆ ಬೆಸ್ಟ್.
ಈಗಿರೋರು ಯಾರು?
ಈಗಿರೋರು ಮೋದಿನೇ, ನೆಕ್ಸ್ಟ್ ಮೋದಿ ಆದ್ರೆ ಬೆಸ್ಟ್.
ಅದೇ ಯಾಕೆ
ಯಾಕೆಂದ್ರೆ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ. ಈಗ ಯೂತ್ಗೆಲ್ಲ ಒಳ್ಳೆ ಅನುಕೂಲ ಮಾಡ್ತಾ ಇದ್ದಾರೆ. ಈಗ ಮುಂದಕ್ಕೆ ಫ್ಯೂಚರ್ ಅಲ್ಲಿ ಮೋದಿ ಇದ್ರೆ ಒಳ್ಳೇದು.
rahul gandhi ಯಾಕೆ ಬೇಡ?
ಅದು ನಮ್ಗ ಐಡಿಯಾ ಇಲ್ಲ ಸರ್.
ನೋಡಿದ್ರ ಈಗ ನಿಮ್ಗೆ ಐಡಿಯಾ ಇಲ್ಲ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಏನೇ ಐಡಿಯಾ ಬಂತು ಮೋದಿ ಯಾಕೆ ಪ್ರಧಾನಿ ಆಗ್ಬೇಕು ಅನ್ನೋದಕ್ಕೆ. ದೊಡ್ಡವರ ನಮಸ್ಕಾರ.
ನಮಸ್ತೆ ನಮಸ್ತೆ.
ಯಾರು ಎಂ ಪಿ ಆಗ್ಬೇಕು? ಎಂ ಪಿ ಹ್ಮ್
ಹಾಂ, ಎಂ ಪಿಯ ದೇಶ ಲೆಕ್ಕದಲ್ಲಿ ಮೋದಿಗಿರ್ಲಿ ಅಂತ ನಮ್ಮ ಆಸೆ ಅಷ್ಟೇ.
ಇಲ್ಲಿ ಇಲ್ಲಿ
ಹಾಂ, ಇಲ್ಲಿ ಮೋದಿ ಅಂದಮೇಲೆ ಇಲ್ಲಿ ಇರುವುದು ಮೋದಿ ಪಕ್ಷದ ಯಾರು ಇರ್ತಾರೋ ಅವರಿಗೆ ಓಟ್ ಹಾಕ್ಬೇಕಾಗತ್ತೆ. ಇನ್ನೇನು, ಯಾಕೆ ಅಂದ್ರೆ ಲೋಕಭಿಯಾಗಿ ಗೊತ್ತಾಗುತ್ತಲ್ಲ ಯಾವ ಥರ ಇದೆ ಅಂತ ಸಿಚುವೇಶನ್.
ಯಾಕೆ ಅಂತ? ಹ್ಮ್ ಹ್ಮ್
ದೇಶದ ಭದ್ರತೆ ಬಗ್ಗೆ ಆಗಿ, ದೇಶದ ಕಾಳಜಿಯಾಗಿ, ದೇಶ ಅಭಿವೃದ್ಧಿಗಾಗಿ, ಜನಹಿತ ರಕ್ಷಣೆಗಾಗಿ, ದೇಶಾಭಿಮಾನಿ ಇದ್ದ ವ್ಯಕ್ತಿಯೇ ದೇಶಕ್ಕಾಗಿ ಮೋದಿ ಬೆಂಬಲಿಸಬೇಕಾಗಿ ಅನಿಸಿಕೆ ನಮ್ಮ.
ಈಗ ಮೋದಿ ಅವ್ರು ಬೇಕು, ಇಲ್ಲಿ ಯಾರೇ ನಿಂತರು ಮೋದಿ ಅವ್ರ ಪರವಾಗಿ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರಿ, ಓಕೆ. ರಾಹುಲ್ ಗಾಂಧಿ ಯಾಕೆ ಬೇಡ?
ಯಾಕೆ ಬೇಡ ಅನ್ನೋದಕ್ಕಿಂತ ದೇಶದ ಭದ್ರತೆಗಾಗಿ ಕಾಳಜಿಯಾಗಿ ಮೋದಿಗೆ ಇನ್ನೊಂದ್ಸರ್ತಿ ಕೊಡ್ಬೋದಂತ ನಮ್ಮ ಅನಿಸಿಕೆ. ನಾವು ರಾಹುಲ್ ಗಾಂಧಿ ಬೇಡ ಅನ್ನೋದಕ್ಕಾಗಿ ಅಲ್ಲ, ದೇಶದ ಭದ್ರತೆಗಾಗಿ ಮೋದಿಗೆ ಒಂದು ಓಟು ಇನ್ನೊಂದು ಟೈಮ್ ಕೊಡ್ಬೋದು ಅಂತ ನಮ್ಮ ಅನಿಸಿಕೆ.
ಹ್ಮ್ ದೇಶದ ಭದ್ರತೆಗಾಗಿ ಮೋದಿ ಅವ್ರು ಬೇಕು ಅಂತ. ಅಮ್ಮ ನಮಸ್ಕಾರ. ಅಯ್ಯೋ ಪಾಪ ಅಮ್ಮ ಬನ್ನಿ, ಇರ್ಲಿ, ನಾಚ್ಕೋಬೇಡಿ. ಯಾರು ಪ್ರಧಾನ ಮಂತ್ರಿ ಆಗ್ಬೇಕು ನಮ್ ದೇಶಕ್ಕೆ? ಮೋದಿ ಅವ್ರ ಆಗ್ಬೇಕಾ, ರಾಹುಲ್ ಗಾಂಧಿ ಆಗ್ಬೇಕಾ?
ಮೋದಿ ಅವರೇ ಬೇಕು.
ನೋಡಿ, ನಾನು ನಾನು ನೀವೆಲ್ಲರೂ ಕೇಳಿದ್ಕೆ ಹೇಳಿದ್ರು. ಯಾಕಮ್ಮ
ಬೇಕಾ ನಮ್ಗೆ ಮೋದಿ ಅವರೇ.
ರಾಹುಲ್ ಗಾಂಧಿ ಯಾಕೆ ಬೇಡಮ್ಮ?
ನಮ್ಗೆ ಅಷ್ಟೆಲ್ಲ ಗೊತ್ತಾಗಿಲ್ಲ.
ಅದೇ ಇಷ್ಟಾದ್ರೂ ಹೇಳಿದ್ರಲ್ಲ ಪಾಪ, ಬೇರೆ ಅಷ್ಟು ಹೇಳಲ್ಲ. ಅಣ್ಣ ನಮಸ್ಕಾರ, ಈ ಕಡೆ ತಿರ್ಗಣ.
ನಾ ಬೇಡ ಸುಮ್ಮನಾರಣ.
ಇರ್ಲಿ, ಹೇಳೋಣ, ಯಾರಣ್ಣ ಪ್ರಧಾನ ಮಂತ್ರಿ ಆಗ್ಬೇಕು ದೇಶಕ್ಕೆ? ಯಾರು ಬೇಡವಾ? ಯಾರು ಬೇಡ. ಎಸ್, ಆ ಕಡೆ ಹೋಗೋಣ ಬನ್ನಿ. ಆ ಮೊಬೈಲ್ ಶಾಪ್ ಇದೆ. ಓಟ್ ಆಯ್ತಣ್ಣ? ಓಟ್ ಓಟ್ ಆಯ್ತಾ? ಓಟ್ ಆಯ್ ಕಿದರೆ Karnataka out of state.
ಹೌದು,
ಪ್ರಧಾನ ಮಂತ್ರಿ ಕೌನೆ ನೆಕ್ಸ್ಟ್?
Modi Modi ji, Modi
ಈ ಕಡೆ ತಿರ್ಗ. ವೈ Y Y ಕ್ಯೂ
अच्छा काम कर रहा है इसीलिए।
अच्छा काम करे राहुल गांधी?
वो भी कर रहा है कि मोदी अच्छा कर रहा है मेरे हिसाब से। मेरे मोदी मोदी को और ज्यादा मोदी को
हम्म हम्म तुम्हारा वोट किधर है? मोदी.
ये मोदी है,
राहुल गांधी
वो भी अच्छा है,
वो भी अच्छा है, बोला दोनों अच्छा है, हम्म but selected one person.
वो भी अच्छा है। One
ठीक है ना, पसंद होता।
ठीक है।
अभी मोदी अच्छा काम कर रहा है, देश के लिए सब कुछ अच्छा से काम कर रहा है, क्योंकि वोट देना तो सभी मोदी के देना।
राहुल गांधी
राहुल गांधी भी अभी कर रहा, मतलब ठीक से नहीं कर रहा, ठीक से नहीं कर रहा।
मतलब किसी ने ನಂಗೆ ಹಿಂದಿ ಬರಲ್ಲ ಕಣ್ರಪ್ಪ, ಆದಷ್ಟು ಅಡ್ಜಸ್ಟ್ ಮಾಡ್ತಿದ್ದೀನಿ, ಯಾರು ಬೈಕೊಂಬಿಡಿ ಆಮೇಲೆ. ಅಮ್ಮ ಎಲ್ಲಿವರು? ಇಲ್ಲಿಯವರಾ? ಹಿಂದಿ ಬರಲ್ಲ ನಂಗೆ, ಹೆಂಗೋ ಮ್ಯಾನೇಜ್ ಮಾಡ್ತಿದ್ದೀನಿ ಆದಷ್ಟು. ಓಟ್ ಆಯ್ತಾ ಮಗ? ಓಟಿಲ್ಲ. ಹದಿನೇಳು ವರ್ಷನಣ್ಣ? ಸರಿ ಸರ್ ನಮಸ್ಕಾರ. ಪ್ರಧಾನ ಮಂತ್ರಿ ಯಾರಾಗಬೇಕು ನಮ್ಮ ದೇಶಕ್ಕೆ ಅಂತ?
I don't want interest in talking.
hmm ಏನಣ್ಣ
ಮಾತಾಡೋಕೆ ಇಷ್ಟ ಇಲ್ಲ, ಬಿಟ್ಬಿಡಿ ಇವಾಗ.
ಬಿಟ್ಬಿಡ್ಬೇಕು ಇವಾಗ. ಸರ್ ನಮಸ್ಕಾರ, ಪ್ರಧಾನ ಮಂತ್ರಿ ಯಾರಾಗಬೇಕು ನಮ್ಮ ದೇಶಕ್ಕೆ? ರಾಹುಲ್ ಗಾಂಧಿ ಅವರ, ನರೇಂದ್ರ ಮೋದಿ ಅವರ?
ರಾಹುಲ್ ಗಾಂಧಿ.
ಈ ಕಡೆ ತಿರುಗಿಕೊಳ್ಳಿ ಸರ್, ಕ್ಯಾಮ್ರಾ ನೋಡಿ. ಯಾಕಾಗಿ?
ಯಾಕೆಂದ್ರೆ ಅವರು ಮೊದಲೇ ಬಿಟ್ಬಿಟ್ಟಿದ್ರು, ಆ ತಂದೆ ತಾಯಿ ಎಲ್ಲ ಮಾಡ್ತಾ ಇದ್ರು.
ಹ್ಮ್
ಈಗ ಹೊಸ ಜನರೇಷನ್ಗೆ ಹೊಸ ಬಂದಿದ್ದಾನೆ, ಹೊಸ ಬಂದಿದ್ದ ಅವನಿಗೆ ಒಂದು ಚಾನ್ಸ್ ಕೊಟ್ಟು ನೋಡ್ಬೇಕು ಐದು ವರ್ಷ.
ಹ್ಮ್ ಹ್ಮ್ ಹ್ಮ್
ಇವ್ರು ಮಾಡಿದ್ದು ಐದು ವರ್ಷ ಮಾಡಿದ್ದಾರೆ, ಓಕೆ. ಇವಾಗ ಚೇಂಜ್ ಮಾಡಿ ಐದು ವರ್ಷ ಅವ್ರಿಗೆ ಕೊಡಬೇಕು.
ಹ್ಮ್
ಕೊಟ್ರೆ ಅವ್ರದ್ದು ವಾತಾವರಣ ನೋಡ್ಬೇಕು, ಜನಗಳಿಗೆ ಅನುಕೂಲ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ತಿರ್ಗಾ ಮನೆ ಬೇಕಾದ್ರೆ ಮೋದಿಗೆ ಕೊಡ್ಬೋದು.
ಹಾ ಸರಿ, ಈಗ ರಾಹುಲ್ ಗಾಂಧಿ ಅವರು ಯಾಕೆ ಬೇಕು ಅನ್ನೋದಕ್ಕೆ ಕಾರಣ ಹೇಳಿದ್ರೆ, ಮೋದಿ ಯಾಕೆ ಬೇಡ ಈಗ?
ಬ- ಐದು ವರ್ಷ ಓಡಿಸಿದಾರಲ್ಲ, ಇವಾಗ ಇವ್ರಿಗೆ ಒಂದು ಚಾನ್ಸ್ ಕೊಟ್ಟು ನೋಡೋಣ.
ಅಂದ್ರೆ ಐದು ವರ್ಷ ಬಿಟ್ಟು ಐದು ವರ್ಷ ಬಿಟ್ಟು ಒಬ್ಬೊಬ್ರಿಗೆ ಚಾನ್ಸ್ ಕೊಡೋಣ ಅಂತ.
ಹಾ, ಕೊಡ್ಬೇಕು ಕೊಡ್ಬೇಕು. ಅವ್ರು ನೋಡಿ, ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ ದೇಶಕ್ಕೆ ಕಂಟಿನ್ಯೂ ಆಗ್ಲಿ, ಇಲ್ಲಾಂದ್ರೆ ಬೇರೆಯವರು ಇದೇ ಇರ್ತಾರೆ.
ನಿಮ್ದೀಗ ಓಟ್ ಎಲ್ಲೂ ಬರುತ್ತೆ? ಈಗ ಯಾವ ಕ್ಷೇತ್ರ ಬರುತ್ತೆ?
ನಮ್ಗೆ ಇಲ್ಲೇ ಇನ್ನೂರು ಕ್ರಾಸ್.
ಎಣ್ಣೂರು ಕ್ರಾಸು ಅಂದ್ರೆ ಬೆಂಗಳೂರು ಸೆಂಟ್ರಲ್.
ಹಾ ಸರ್.
ಇಲ್ಲಿ ಯಾರು ಎಂ ಪಿ ಆಗ್ಬೇಕು?
ಹಾ,
ಇಲ್ಲಿ ಯಾರು ಎಂ ಪಿ ಆಗ್ಬೇಕು? ರಿಜ್ವಾನ್ ಅರ್ಷದ್ ಅವರ ಅಥವಾ ಪಿ ಸಿ ಮೋಹನ್ ಅವರ?
ಪಿ ಸಿ ಮೋಹನ್ ಬರ್ಲಿ,
bjp ಅವರಲ್ವ ಅವರು?
ಅವರು bjp ಇರ್ಲಿ, ನಮ್ಗೆ ಇದ್ದ ಸ್ಟೇಟ್ಗೆ ಅವ್ರು ಬರ್ಲಿ.
ಎಂತ ಹೇಳಿಕೆ ಇದು, ನನ್ಗೆ ಆಶ್ಚರ್ಯ ಆಗ್ತೈತೆ. ಈಗ ಇಲ್ಲಿ ಪಿ ಸಿ ಮೋಹನ್ ಅವರು ಅಂದ್ರೆ bjp ಪ್ರಧಾನಿ ಮೋದಿ.
ಹಾ, bjp ಓಕೆ. ಪ್ರಧಾನ ಮಂತ್ರಿ ವಿಷಯನ ನೀವು ಹೇಳಿದ್ದು, ನಮ್ಮ ಈ ಸ್ಟೇಟ್ಗೆ ಬರ್ಲಿ ಅವ್ರದ್ದು ಯಾರು ಅವ್ರು ಬಂದ್ರೆ ಏನ್ ತೊಂದರೆ ಇಲ್ಲ
ಹಾ ಹಾ ಹಾಗಾದ್ರೆ ನಿಮ್ ಬೆಂಬಲ ಇಲ್ಲಿ ಪಿ ಸಿ ಮೋಹನ್ ಅವ್ರಿಗಿರುತ್ತೆ.
ಇರ್ತದೆ. ಸೆಂಟ್ರಲ್ ಇಂಡಿಯಾಗೆ ಪ್ರೈಮ್ ಹಾ ರಿಜ್ವಾನು ಅವರು ಇವಾಗ ವಸ್ತು ಬಂದಿದಾರ, ಇವಾಗ ಹಳಬರು ಕೆಲಸ ಅವ್ರಿಗೆ ವಾತಾವರಣ ಕರೆಕ್ಟಾಗಿ ಸಿಗ್ತದೆ.
ಯಾಕೆ ರಿಜ್ವಾನ್ ಅವ್ರ ಯಾಕೆ ಬೇಡ? ರಿಜ್ವಾನ್ ಅವ್ರ ಯಾಕೆ ಬೇಡ?
ಇವ್ರು ಹೊಸಬ, ಇವನು ಅವನು ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು.
ಇಲ್ಲಿ ನಿಮ್ಗೆ bjp ಆದ್ರೂ ಬರ್ಲಿ ಯಾವ್ದಾದ್ರು ಬರ್ಲಿ, ಅಲ್ಲಿ ರಾಹುಲ್ ಗಾಂಧಿ ಆಗ್ಬೇಕು.
ಗಾಂಧಿ ಬರ್ಬೇಕು. ಯಾಕಂದ್ರೆ ಐದು ವರ್ಷ ಅವ್ರದ್ದು ನೋಡ್ಬೇಕು, ಚೆನ್ನಾಗಿ ನೋಡ್ಲಿಲ್ಲ ಅಂದ್ರೆ ತಿರ್ಗಾ bjp ಇದೇ ಇದೆ, ಅವ್ರಿಗೆ ಕೊಡ್ಬೋದು.
ಹ್ಮ್ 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 Okay, thank you. ಐದು ವರ್ಷ ನೋಡೋಣ, ಅವ್ರಿಗೂ ಒಂದ್ ಚಾನ್ಸ್ ಕೊಟ್ಟು ನೋಡೋಣ, ರಾಹುಲ್ ಗಾಂಧಿನೇ ಆಗ್ಬೇಕು ಅಂತಾರೆ. ಭಯ ನಮಸ್ಕಾರ. ಕನ್ನಡ ಬರುತ್ತಾ? ಹಿಂದಿ, ಇಂಗ್ಲಿಷ್? ಹಿಂದಿ. ಹಾ, ನಂಗೆ ಹಿಂದಿ ಬರೀಕಿಲ್ಲ, ಆದ್ರೂ ಕೇಳ್ತೇನೆ. ಪ್ರೈಮ್ ಮಿನಿಸ್ಟರ್ ಕೌನ್ ನೆಕ್ಸ್ಟ್?
मालूम नहीं।
ಕ್ಯಾ ನರೇಂದ್ರ ಮೋದಿ और ರಾಹುಲ್ ಗಾಂಧಿ?
नरेंद्र मोदी, नरेंद्र मोदी
ಕ್ಯಾ ನರೇಂದ್ರ ಮೋದಿ ಕ್ಯೂ
वो अच्छा काम कर रहा है अभी।
अच्छा काम करता है? राहुल गांधी
राहुल गांधी नहीं, नहीं।
नहीं. ನರೇಂದ್ರ ಮೋದಿ अच्छा काम करता है, ರಾಹುಲ್ ಗಾಂಧಿ ನೈ ಅಂತಂದ್ರು. ನಂಗೆ ಸರಿಯಾಗಿ ಅರ್ಥ ಆಗಿಲ್ಲ, ಅದನ್ನು ಕೇಳ್ಕೊಂತೀನಿ. ಸರ್ ನಮಸ್ಕಾರ. ಕನ್ನಡ ಬರುತ್ತಾ?
No.
English?
English, yeah.
Hindi?
Yeah.
Next prime minister become
I think Narendra Modi.
why?
He is doing good. Economy has grown up.
Hmm
So I think he should be again uh, elected. Demonetization की वजह से काफी सारा black money भी रुक गया है. So I think Narendra Modi should be elected again.
your voting centre
मैं Mumbai.
Mumbai.
Yeah.
Okay, Rahul Gandhi?
Rahul Gandhi is immature still. So I don't think he has that skill to lead the nation, I think. So need to grow up a little.
Thank you sir. ನಮಸ್ಕಾರ. ಕನ್ನಡ ಬರ್ತದಾ? ಏ ಕನ್ನಡ ಬರುತ್ತೆ, ಗೊತ್ತಿಲ್ಲ ಅಂತಂದ್ರೆ ಆಮೇಲೆ ಕನ್ನಡ ಬರ್ತದೆ. ಯಾರು ಪ್ರಧಾನಮಂತ್ರಿ ಆಗ್ಬೇಕು? ರಾಹುಲ್ ಗಾಂಧಿ ಬೇಕಾ, ನರೇಂದ್ರ ಮೋದಿ ಅವ್ರು ಬೇಕಾ?
ಇಲ್ಲ, ನಾನು ಪ್ರೊಡ್ಯೂಸರ್
ಒಂಚೂರು ಹೇಳ್ಬಿಡ್ಬೇಕು.
He's minding his own business, so he don't care whether it is Narendra Modi or uh, Rahul Gandhi. Correct, no?
Rahul Gandhi.
Rahul Gandhi ಯಾಕೆ? ನೋಡ್ರ ಬಾಯ್ ಬಿಟ್ರು.
ಇಲ್ಲ.
ನಾವು ಸ್ವಲ್ಪ ಮಾತಾಡಕ್ಕಿಲ್ಲ ಮಾತಾಡಕ್ಕಿಲ್ಲ ಅಂತಾರಲ್ಲ, ಅಂತವ್ರನ್ನ ಬಾಯ್ ಬಿಡಿಸ್ಬೇಕು. ಯಾಕೆಂದ್ರೆ ನಮ್ಮ ದೇಶದ ಹಕ್ಕು ಪ್ರತಿಯೊಬ್ಬರಿಗೂ ಇರುತ್ತೆ ಓಟ್ ಹಾಕೋದು. ಮಿಸ್ ಮಾಡದೆ ಓಟ್ ಮಾಡಿ. ಅಮ್ಮ ನಮಸ್ಕಾರ.
ಸಾರಿನಾ?
ಪ್ರಧಾನ ಮಂತ್ರಿ ಯಾರಾಗ್ಬೇಕು ನಮ್ಮ ದೇಶಕ್ಕೆ? ರಾಹುಲ್ ಗಾಂಧಿ ಅವ್ರಾಗ್ಬೇಕಾ, ನರೇಂದ್ರ ಮೋದಿ ಅವರಾಗ್ಬೇಕಾ?
ಅವ್ರ ಹತ್ರ ಕೇಳಿ ಸರ್.
ನೀವ್ ನೀವು ಓಟ್ ಹಾಕಲ್ವಾ? ಅವ್ರು ಕೇಳಿದ್ರೆ ಹೇಳಿ ಯಾರಾಗ್ಬೇಕು ನಿಮ್ಗೆ?
ನಾನು ಹಾಕ್ತೀವಿ.
ಯಾರಾಗ್ಬೇಕು ನಿಮ್ಗೆ ಪ್ರಧಾನಮಂತ್ರಿ?
ರಾಹುಲ್ ಗಾಂಧಿ.
ಮುಂದೆ ಬನ್ನಿ.
ಹ್ಮ್, ರಾಹುಲ್ ಗಾಂಧಿ.
ಯಾಕೆ?
ಮೋದಿ ಬಂದು ಏನೂ ಆಗಿಲ್ಲ, ಅದಕ್ಕೆ ರಾಹುಲ್ ಗಾಂಧಿ ಬರ್ಬೇಕೇನೋ ಹಂಗೆ ಅಷ್ಟೇ.
ನೋಡಿ ಬಂದಿದ್ದೀರಾ. ಮೇಡಮ್ ನಮಸ್ಕಾರ, ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ರಾಹುಲ್ ಗಾಂಧಿ.
ಯಾಕೆ?
ಮೋದಿ ಬಂದು ಏನು ಮಾಡಿಲ್ಲಲ್ಲ, ಅದಕ್ಕೆ.
ಏನ್ ಮಾಡ್ಬೇಕಿತ್ತು?
ಜನಗಳಿಗೆ ಒಳ್ಳೇದು ಮಾಡ್ಬೇಕಲ್ಲ, ಅದಕ್ಕೆ.
ರಾಹುಲ್ ಗಾಂಧಿ ಮಾಡ್ತಾರ ಹಾಗಾದ್ರೆ?
ನಂಬಿಕೆ.
ನಂಬಿಕೆ.
ಆ,
ಇಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಯಾರು ಎಂ ಪಿ ಆಗ್ಬೇಕು ಅಂತೀರಾ ಹಾಗಾದ್ರೆ?
ಅವ್ರಿಗೆ ಗೊತ್ತಿಲ್ಲ ಬಿಡಿ.
ಈಗ ಓಟ್ ಇರೋದೆಲ್ಲಿ ನಿಮ್ದು?
ಇಲ್ಲೇ.
ಇಲ್ಲಿ.
ಬೆಂಗಳೂರು ದಕ್ಷಿಣ ಬರುತ್ತಲ್ಲ, ಇದು ಸೆಂಟ್ರಲ್ ಬರುತ್ತೆ. ಪಿ ಸಿ ಮೋಹನ್ ಅವರ, ರಿಜ್ವಾನ್ ಅರ್ಷದ್ ಅವರ?
ಪಿ ಸಿ ಮೋಹನ್ ಅವರು, ಪಿ ಸಿ ಮೋಹನ್ ಅವರು,
ಬಾರಣ ಮುಂದಕ್ಕೆ. ಯಾರಣ್ಣ ಎಂ ಪಿ ಆಗ್ಬೇಕಿಲ್ಲ?
ಪಿ ಸಿ ಮೋಹನ್ ಅವರು.
ಯಾಕೆ?
ಅವ್ರ ಇಷ್ಟ ನಮಗೆ, ಅವ್ರು ಅವ್ರು ಮಾಡ್ತೀವಿ.
ಓಕೆ, ಈಗ ದೇಶಕ್ಕೆ ಪ್ರಧಾನಿ ಇರಬೇಕು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಅಲ್ಲ ಅಣ್ಣ, ನನ್ಗೆ ಕನ್ಫ್ಯೂಸ್ ಮಾಡಕ್ ಬಿಡ್ತಿದ್ದೀರಾ ನೀವು. ಇಲ್ಲಿ P C Mohan B J P, ಅಲ್ಲಿ ರಾಹುಲ್ ಗಾಂಧಿ.
ಸೆಂಟ್ರಲ್ ಒಂದು ಒಬ್ಬರು ಚೆನ್ನಾಗಿ ಮಾಡ್ತಾರೆ, ಒಂದು ಲೋಕಲ್ ಚೆನ್ನಾಗಿ ಮಾಡ್ತಾರೆ. ಲೋಕಲ್ ಚೆನ್ನಾಗಿ ಮಾಡೋರು ಲೋಕಲ್ ಅವ್ರಿಗೆ ಹಾಕ್ತೀವಿ, ಸೆಂಟ್ರಲ್ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೆ ಹಾಕ್ತೀವಿ ಅಷ್ಟೇ.
ಹಾಗಾದ್ರೆ ನಿಮ್ಗೆ ಇಲ್ಲಿ ಒಬ್ರು ಪ್ರತಿನಿಧಿ ಮುಖ್ಯ, ಅವ್ರು ಯಾವ ಪಕ್ಷದವರೇ ಆಗಿರ್ಲಿ.
ಹೌದು, ಇಲ್ಲಿ ನಮ್ಮ ಲೋಕಲ್ ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರಿಗೆ ನಾವು ಓಟ್.
ಮೋದಿ ಆಗ್ಬೇಡ?
ಮೋದಿ ಬ- ಇದುವರೆಗೆ ಅವ್ರು ಅವ್ರ ಮಧ್ಯದ ಮೇಲೆ ಜನಗಳು ಎಷ್ಟು ಒಳ್ಳೆ, ತುಂಬ ಕಷ್ಟಪಡ್ತಾರೆ ಎಲ್ಲರೂ. ಇದು ಹಣದಿಂದ ಏನು ತುಂಬ ಕಷ್ಟ ಆಯಿತು, ಮತ್ತು ತುಂಬ ಕೆಲಸ ಯಾರಿಗೂ ಅಷ್ಟೊಂದು ಜಾಬ್ ಸೆಕ್ಯೂರಿಟಿ ಇಲ್ಲ. ಎಲ್ಲ ಡಿಜಿಟಲ್ ಡಿಜಿಟಲ್ ಅಂತಾರೆ, ಎಲ್ಲ ದುಡ್ಡು ಮಾಡೋರೆಲ್ಲ ದುಡ್ಡು ಮಾಡ್ಕೊಂಡು ಹೋಗ್ತಾವ್ರೆ. ಇಲ್ಲಿ ಕೆಳಗಡೆ ಅವರೆಲ್ಲ ಕೆಳಗಡೆ ಇದ್ದಾರೆ, ಯಾರು ಮುಂದೆ ಮೇಲಕ್ಕೆ ಬರ್ತಾ ಇಲ್ಲ.
Okay, thank you. S ವೀಕ್ಷಕರೇ, ಇದಿಷ್ಟು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮತದಾರರ ಅಭಿಪ್ರಾಯ ಆಗಿತ್ತು. ಕೆಲವೊಬ್ರು ಹೇಳಿದ್ರು ಇಲ್ಲಿ ಪಿ ಸಿ ಮೋಹನ್ ಅವ್ರು ಬೇಕು, ಅಲ್ಲಿ ರಾಹುಲ್ ಗಾಂಧಿ ಬೇಕು ಅಂತ ಹೇಳಿದ್ರು. ಅದು ಯಾವ ಲೆಕ್ಕಾಚಾರ ಗೊತ್ತಿಲ್ಲ ನನಗಂತೂ. ಯಾಕೆಂತಂದ್ರೆ ಇಲ್ಲಿ ಯಾರನ್ನೇ ಅವರು ಸಂಸದರಾಗಿ ಆಯ್ಕೆ ಮಾಡಿ ಕಳಿಸ್ತಾರೆ, ಅಲ್ಲಿ ಮೆಜಾರಿಟಿ ಬಂದ್ರೆ ಅಲ್ಲಿ ಪ್ರಧಾನಮಂತ್ರಿ ಆಗೋದು. ಇಲ್ಲಿ ಪಿ ಸಿ ಮೋಹನ್ ಅವ್ರಿಗಿದ್ರೆ ಅಲ್ಲಂಗ್ ರಾಹುಲ್ ಗಾಂಧಿ ಅವ್ರು ಆಗ್ತಾರೆ, ಅಥವಾ ಇಲ್ಲಿ ರಿಜ್ವಾನ್ ಅರ್ಷದ್ ಅವ್ರಿಗಿದ್ರೆ ಅಲ್ಲಂಗ್ ಪ್ರಧಾನಮಂತ್ರಿ ಮೋದಿ ಅವ್ರು ಆಗ್ತಾರೆ. ಎಸ್, ಇದಿಷ್ಟು ಇಲ್ಲಿನ ಜನರ ಅಭಿಪ್ರಾಯ ಆಗಿತ್ತು. ಮತ್ತಷ್ಟು ಜನ ಏನ್ ಹೇಳ್ತಾರೆ, ಯಾರನ್ನ ಎಂ ಪಿ ಆಗ್ಬೇಕು ಅಂತ ಬಯಸ್ತಾರೆ, ಯಾರನ್ನ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಬಯಸ್ತಾರೆ, ಎಲ್ಲ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನೋಡ್ತೀರಿ karnataka tv, ಇದು ಕನ್ನಡಿಗರ ಧ್ವನಿ.